ಇತ್ತೀಚಿನ ಯಾಂತ್ರಿಕ ಬದುಕಿನಲ್ಲಿ ಪ್ರತಿಯೊಬ್ಬರೂ ಮಾನಸಿಕ ಒತ್ತಡಕ್ಕೆ ಒಳಗಾಗುತ್ತಿದ್ದು, ಅದರಿಂದ ಹೊರಬರಲು ಯೋಗಾಭ್ಯಾಸ ನೆರವಾಗಲಿದೆ. ಇತ್ತೀಚೆಗೆ ಈ ವಿಷಯ ಪ್ರತಿಯೊಬ್ಬರಿಗೂ ಮನವರಿಕೆಯಾಗಿದೆ. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಎಲ್ಲ ವಯೋಮಾನದವರು ಯೋಗಾಭ್ಯಾಸ ಮಾಡುವತ್ತ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಯೋಗದ ಮಹತ್ವ ಇತ್ತೀಚೆಗಿನ ವರ್ಷದಲ್ಲಿ ಹೆಚ್ಚು ಜಾಗೃತಿಯಾಗುತ್ತಿದೆ. belgavi ಜಿಲ್ಲೆಯಲ್ಲಿ ಯೋಗದ ಜೊತೆಗೆ ಜಲಯೋಗದ ಮಹತ್ವದ ಅರಿವು ಮೂಡಿಸುವ ಪ್ರಯತ್ನ ನಡೆಸಲಾಗುತ್ತಿದೆ. ನಗರದ ಈಜುಕೊಳದಲ್ಲಿ ವಿಶೇಷ ಚೇತನರು ಸೇರಿದಂತೆ ಯುವಕ ಯುವತಿಯರು ಮಕ್ಕಳಿಗೆ ಈಜುವಿಕೆಯ ಜೊತೆಗೆ ಜಲಯೋಗದ ವಿವಿಧ ಬಗೆಯ ಆಸನಗಳನ್ನು ಹೇಳಿಕೊಡಲಾಗುತ್ತಿದೆ. ತರಬೇತಿದಾರ ವಿಕಾಸ ಕಲಗಡಗಿ yoga ಆಸಕ್ತರಿಗೆ ಪ್ರತಿನಿತ್ಯ ತರಬೇತಿ ನೀಡುತ್ತಿದ್ದಾರೆ. ಜಲಯೋಗದಲ್ಲಿ ಸಾಧನೆ ಮಾಡಿದ ಅನೇಕ ಯೋಗಾಪಟುಗಳು ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿ ಗಮನ ಸೆಳೆದಿದ್ದಾರೆ. ಬೆಳಗಾವಿಯ yoga ತರಬೇತುದಾರ ವಿಕಾಸ ಕಲಗಡಗಿ, ಯೋಗದಿಂದ ದೈಹಿಕ ಮಾನಸಿಕ ಸದೃಢತೆ ಸಾಧಿಸಲು ಸಾಧ್ಯವಾಗಲಿದೆ. ವಿಶೇಷವಾಗಿ ಜಲಯೋಗ ಮಾಡುವುದರಿಂದ ಇನ್ನೂ ಉತ್ತಮ ಆರೋಗ್ಯ ಪಡೆಯಲು ಅನುಕೂಲವಾಗಲಿದೆ ಎಂದರು.
हम तकरीबन सौ से भी ज़्यादा अधिक लोग यहाँ पे एक घंटा विविध प्रकार के जो आसन रहते हैं वो सब हम पानी में करवा के दिखाते हैं। और मुझे इस बात का बहुत खुशी है कि हर बरस इसकी संख्या बढ़ती जा रही है और काफ़ी बच्चों लोगों ने हमें बहुत अच्छा उसका कि नहीं सहयोग दिया है। और पानी में जो yoga करेगा उसका जो करेगा।